ಸಂಪುಟ ಸಭೆಯಲ್ಲಿ ಒಳ ಮೀಸಲಾತಿ ಸರ್ವೆ ಬಗ್ಗೆ ಚರ್ಚೆಯಾಗಿದೆ. ಕಾಟಾಚಾರಕ್ಕೆ ಒಳ ಮೀಸಲಾತಿ ಸರ್ವೆ ಎಂಬ ದೂರು ಈಗ ಕೇಳಿಬಂದಿದೆ. ಕ್ಯಾಬಿನೆಟ್ನಲ್ಲಿ ಸಚಿವ ಎಚ್.ಸಿ ಮಹದೇವಪ್ಪ ಬೇಸರವನ್ನ ವ್ಯಕ್ತಪಡಿಸಿದ್ದಾರೆ. ನಿನ್ನೆ ಒಂದು ಏನು ಸಂಪುಟ ಸಭೆ ನಡೀತಲ್ಲ, ಈ ಸಭೆಯಲ್ಲಿ ಒಳ ಮೀಸಲಾತಿ ಚರ್ಚೆಯಾಗಿತ್ತು. ಈ ವೇಳೆ ಕಾಟಾಚಾರಕ್ಕೆ ಒಳ ಮೀಸಲಾತಿ ಸರ್ವೆ ಎಂಬ ದೂರು ಕೇಳಿ ಬಂದಿದೆ. ಸಿಎಂ ಬಳಿ ಈ ದೂರು ಕೇಳಿ ಬಂದಿದ್ದು, ಕ್ಯಾಬಿನೆಟ್ನಲ್ಲೇ ಸಚಿವ ಎಚ್.ಸಿ ಮಹದೇವಪ್ಪ ಈ ಬೇಸರವನ್ನ ಹೊರಹಾಕಿದ್ದಾರೆ. ಸಿಎಂ ಸಿದ್ದರಾಮಯ್ಯ ಮುಂದೆ ಬೇಸರವನ್ನ ವ್ಯಕ್ತಪಡಿಸಿದ್ದಾರೆ ಸಚಿವ ಎಚ್.ಸಿ ಮಹದೇವಪ್ಪ ಅವರು. ನಿನ್ನೆ ನಂದಿ ಬೆಟ್ಟದಲ್ಲಿ ಸಚಿವ ಸಂಪುಟ ಸಭೆಯನ್ನ ನಡೆಸಲಾಗಿತ್ತು. ಈ ವೇಳೆ ಒಳ ಮೀಸಲಾತಿ ಸರ್ವೆ ಬಗ್ಗೆ ಬೇಸರವನ್ನ ವ್ಯಕ್ತಪಡಿಸಿದ್ದಾರೆ ಸಚಿವ ಎಚ್.ಸಿ ಮಹದೇವಪ್ಪ. ಕಾಟಾಚಾರಕ್ಕೆ ಒಳ ಮೀಸಲಾತಿ ಸರ್ವೆ ಮಾಡ್ತಾ ಇದ್ದಾರೆ ಅಂತ ದೂರನ್ನ ನೀಡಿದ್ದಾರೆ. ಕ್ಯಾಬಿನೆಟ್ನಲ್ಲಿ ಸಚಿವ ಎಚ್.ಸಿ ಮಹದೇವಪ್ಪ ಬೇಸರವನ್ನ ವ್ಯಕ್ತಪಡಿಸಿದ್ದಾರೆ. ಎಲ್ಲಾ ಸಚಿವರು ಇದ್ದಂತಹ ವೇಳೆಯೇ ಸಿದ್ದರಾಮಯ್ಯ ಅವರ ಮುಂದೆ ತಮ್ಮ ಬೇಸರವನ್ನ ವ್ಯಕ್ತಪಡಿಸಿದ್ದಾರೆ. ಕ್ಯಾಬಿನೆಟ್ನಲ್ಲಿ ಸಚಿವ ಎಚ್.ಸಿ ಮಹದೇವಪ್ಪ ಅವರು ಈ ಒಂದು ಬೇಸರವನ್ನ ಹೊರಹಾಕಿದ್ದಾರೆ. ಕಾಟಾಚಾರಕ್ ಮಾಡ್ತಾ ಇದ್ದಾರೆ, ಕಳ್ಳಾಟ ಮಾಡ್ತಾ ಇದ್ದಾರೆ ಸರ್ವೆಯಲ್ಲಿ, ಮನೆಗಳಿಗೆ ಹೋಗಿ ಪತ್ರಗಳನ್ನ ಅಂಟಿಸ್ತಾ ಇಲ್ಲ, ಜನರ ಬಳಿ ತಮ್ಮ ಜನರಿಗೆ ಯಾವ ರೀತಿಯಾದಂತಹ ಉತ್ತರವನ್ನು ನೀಡದೆ, ಪ್ರಶ್ನೆಯನ್ನು ನೀಡದೆ, ಕೇಳದೆ ಸರ್ವೆಯನ್ನ ಮಾಡ್ತಾ ಇದ್ದಾರೆ ಅಂತ ಹೇಳ್ತಿದ್ದಾರೆ. ಇತ್ತೀಚೆಗೆ ರಾಜ್ಯದ ರಾಜಕೀಯ ಕೆಸರೆರಚಾಟಗಳ ಮಧ್ಯೆ ಶುರುವಾಗಿತ್ತು ಜಾತಿ ಗಣತಿ ಸಮೀಕ್ಷೆ. ಶುರುವಾದಾಗಲೇ ಹಲವು ವಿವಾದಗಳು ಕೂಡ ಮೈಗೆಳೆದುಕೊಂಡಿವೆ. ಸಮೀಕ್ಷೆಗಳನ್ನ ಬೇಕಾಬಿಟ್ಟಿ ನಡೆಸಲಾಗ್ತಾ ಇದೆ ಅನ್ನೋ ಆರೋಪ ಈಗ ಕೇಳಿ ಬಂದಿದೆ. ಇದಕ್ಕೆ ಸಿಎಂ ಸಿದ್ದರಾಮಯ್ಯ ತಮ್ಮದೇ ದಾಟಿಯಲ್ಲಿ ಸ್ಪಷ್ಟನೆಯನ್ನ ಕೂಡ ಕೊಟ್ಟಿದ್ದಾರೆ. ಇನ್ನು ಬೇಕು ಬೇಡಗಳ ಮಧ್ಯೆ ಶುರುವಾದಂತಹ ಜಾತಿ ಗಣತಿ ಸದ್ಯ ವಿವಾದದ ಕೇಂದ್ರ ಬಿಂದುವಾಗಿದೆ. ಯಾಕಂದ್ರೆ ಅವೈಜ್ಞಾನಿಕವಾಗಿದೆ ಅಂತ ಕಾಂಗ್ರೆಸ್ ಸರ್ಕಾರ ಮತ್ತೆ ರಾಜ್ಯದಾದ್ಯಂತ ಪರಿಶಿಷ್ಟ ಜಾತಿಗಳ ಸಮೀಕ್ಷೆಯನ್ನ ನಡೆಸ್ತಾ ಇದೆ. ಆದ್ರೆ ಸಮೀಕ್ಷೆಯಾದ್ರೂ ಕೂಡ ನೆಟ್ಟಿಗೆ ನಡೀತಾ ಇದೆಯಾ ಅಂತ ಕೆಲವೊಂದು ದೃಶ್ಯಗಳು ತೋರಿಸ್ತಾ ಹೋಗ್ತಾ ಇದೆ. ಸಮೀಕ್ಷೆ ನಡೆಸ್ತಾ ಇರುವಂತಹ ಸಿಬ್ಬಂದಿ ಹಾಗೂ ಸರ್ಕಾರಿ ಅಧಿಕಾರಿಗಳು ಸರಿಯಾಗಿ ಮಾಹಿತಿಯನ್ನ ಪಡಿತಾ ಇಲ್ಲ. ಕಾಟಾಚಾರಕ್ಕೆ ಸಮೀಕ್ಷೆ ಮಾಡಿ ಮನೆ ಮನೆಗೆ ಸ್ಟಿಕ್ಕರ್ಗಳನ್ನ ಅಂಟಿಸಿ ಕೈಯನ್ನ ತೊಳೆದುಕೊಳ್ತಿದ್ದಾರೆ ಅನ್ನೋ ದೂರು ಕೇಳಿ ಬಂದಿದೆ. ನಿನ್ನೆ ಕೂಡ ನಡೆದಂತಹ ಸಚಿವ ಸಂಪುಟ ಸಭೆಯಲ್ಲೂ ಒಳ ಮೀಸಲಾತಿ ಸರ್ವೆ ಬಗ್ಗೆ ಚರ್ಚೆಯನ್ನ ನಡೆಸಲಾಗಿತ್ತು. ಕಾಟಾಚಾರಕ್ಕೆ ಒಳ ಮೀಸಲಾತಿ ಸರ್ವೆ ಮಾಡಲಾಗ್ತಿದೆ ಅಂತ ದೂರು ಕೇಳಿ ಬಂದಿದೆ. ತಮ್ಮ ಕ್ಯಾಬಿನೆಟ್ನಲ್ಲೇ ಸಚಿವರಾಗಿರುವಂತಹ ಎಚ್.ಸಿ ಮಹದೇವಪ್ಪ ಅವರು ಈ ಒಂದು ಬೇಸರವನ್ನ ವ್ಯಕ್ತಪಡಿಸಿದ್ದಾರೆ. ಇದಕ್ಕೆ ಸಿಎಂ ಕೂಡ ಪ್ರತಿಕ್ರಿಯೆಯನ್ನ ನೀಡಿದ್ದಾರೆ. ಎಚ್.ಎನ್ ನಾಗಮೋಹನ್ ದಾಸ್ ಅವರನ್ನ ಕರೆಸಿ ಸಮೀಕ್ಷೆ ಯಾವ ಹಂತದಲ್ಲಿದೆ, ಏನಾಗ್ತಾ ಇದೆ ಅಂತ ವಿಚಾರಿಸ್ತೀನಿ ಅಂತ ಸಿಎಂ ಸಚಿವರಿಗೆ ಭರವಸೆಯನ್ನ ನೀಡಿದ್ದಾರೆ.
ಇನ್ನು ಒಳ ಮೀಸಲಾತಿಗೆ ಬೇಸರ ಯಾಕೆ ಅಂತ ನೋಡ್ತಾ ಹೋಗೋದಾದ್ರೆ, ಮನೆಗಳಿಗೆ ಭೇಟಿ ನೀಡ್ತಾ ಇಲ್ಲ ಅಧಿಕಾರಿಗಳು ಅನ್ನೋ ದೂರು ಕೇಳಿ ಬರ್ತಾ ಇದೆ. ಸರ್ವೆ ಮಾಡದೆ ಮನೆಗಳಿಗೆ ಚೀಟಿಯನ್ನ ಅಂಟಿಸಲಾಗ್ತಾ ಇದೆ ಅನ್ನೋ ದೂರು ಕೇಳಿ ಬಂದಿದೆ. ಸಿಎಂ ಮುಂದೆ ಸಚಿವ ಮಹದೇವಪ್ಪ ಬೇಸರವನ್ನ ಹೊರಹಾಕಿದ್ದಾರೆ. ಈ ವೇಳೆ ಸಿಎಂ ಹೇಳಿರುವಂತಹ ಮಾತು, ಎಚ್.ಎನ್. ನಾಗಮೋಹನ್ ದಾಸ್ ಅವರನ್ನ ಕರೆಸಿ ಮಾತನಾಡ್ತೀನಿ, ಸಮೀಕ್ಷೆ ಯಾವ ಹಂತದಲ್ಲಿದೆ, ಏನಾಗ್ತಾ ಇದೆ ಅಂತ ವಿಚಾರಿಸ್ತೀನಿ ಅಂತ ಸಿಎಂ ಈ ವೇಳೆ ಹೇಳಿರುವಂತದ್ದು. ಜಾತಿ ಗಣತಿ ಸಮೀಕ್ಷೆಯಲ್ಲಿ ಕಳ್ಳಾಟ ಆರೋಪ ಕೇಳಿ ಬಂದಿದ್ದು, ಸರ್ವೆ ಮಾಡದೆ ಮನೆಗಳಿಗೆ ಚೀಟಿಯನ್ನ ಅಂಟಿಸಲಾಗ್ತಾ ಇದೆ ಅಂತ ಕೂಡ ಈಗ ಸಚಿವ ಎಚ್.ಸಿ. ಮಹದೇವಪ್ಪ ಅವರು ಕಿಡಿಯನ್ನ ಕಾರಿದ್ದಾರೆ, ಬೇಸರವನ್ನು ವ್ಯಕ್ತಪಡಿಸಿದ್ದಾರೆ. ಮನೆಗಳಿಗೆ ತೆರಳ್ತಾ ಇಲ್ಲ ಅಧಿಕಾರಿಗಳು ಅಂತ ನಿನ್ನೆ ಸಚಿವ ಸಂಪುಟ ಸಭೆಯಲ್ಲಿ ಬೇಸರವನ್ನ ವ್ಯಕ್ತಪಡಿಸಿದ್ರು. ಎಲ್ಲಾ ಸಚಿವರು ಇದ್ರು, ಡಿಸಿಎಂ ಡಿಕೆ ಶಿವಕುಮಾರ್ ಅವರಿದ್ರು, ಸಿಎಂ ಇದ್ರು. ಸಚಿವರ ಮುಂದೆ ತಮ್ಮ ಬೇಸರವನ್ನ ವ್ಯಕ್ತಪಡಿಸಿದ್ದಾರೆ. ಅದು ಒಳ ಮೀಸಲಾತಿಯ ವಿಚಾರವಾಗಿ ಯಾವ ಅಧಿಕಾರಿಗಳು ಕೂಡ ಮನೆಗಳಿಗೆ ಭೇಟಿಯನ್ನ ನೀಡ್ತಾ ಇಲ್ಲ, ಸರ್ವೆಯನ್ನ ಮಾಡ್ತಾ ಇಲ್ಲ, ಚೀಟಿಗಳನ್ನ ಮನೆಗಳಿಗೆ ಅಂಟಿಸಿ ಹೋಗ್ತಿದ್ದಾರೆ. ಈ ರೀತಿಯಾದಂತಹ ಬೇಸರವನ್ನ ನಿನ್ನೆ ಅಸಮಾಧಾನವನ್ನ ಹೊರಹಾಕಿದ್ದಾರೆ. ಬಹಿರಂಗವಾಗಿ ತಮ್ಮ ಮನವಿಯನ್ನ ಕೂಡ ಆಲಿಸ್ತಾ ಇಲ್ಲ, ಪತ್ರಗಳಿಗೆ ಪ್ರಾಮುಖ್ಯತೆಯನ್ನ ಕೊಡ್ತಾ ಇಲ್ಲ. ಇನ್ನು ಸಚಿವರಿಗೆ ನಿನ್ನೆ ಸಿಎಂ ಅವರು ಒಂದು ಪಾಠವನ್ನ ಮಾಡಿದ್ದಾರೆ. ಕ್ಯಾಬಿನೆಟ್ನಲ್ಲಿ ಎಲ್ಲಾ ಸಚಿವರಿಗೂ ಕೂಡ ಪಾಠವನ್ನ ಮಾಡಿದ್ದಾರೆ ಸಿಎಂ ಸಿದ್ದರಾಮಯ್ಯ. ಶಾಸಕರನ್ನ ವಿಶ್ವಾಸಕ್ಕೆ ತೆಗೆದುಕೊಂಡು ಕೆಲಸ ಮಾಡಿ ಅಂತ ಸಲಹೆಯನ್ನ ಕೊಟ್ಟಿದ್ದಾರೆ. ಸಚಿವರ ವಿರುದ್ಧ ಬಹಿರಂಗವಾಗಿ ಅಸಮಾಧಾನವನ್ನ ಹೊರಹಾಕ್ತಿದ್ದಾರೆ ಶಾಸಕರು. ತಮ್ಮ ಮನವಿಯನ್ನ ಆಲಿಸ್ತಾ ಇಲ್ಲ, ಪತ್ರಗಳಿಗೆ ಪ್ರಾಮುಖ್ಯತೆಯನ್ನ ಕೊಡ್ತಾ ಇಲ್ಲ. ಸಚಿವರ ವಿರುದ್ಧ ಶಾಸಕರು ಗಂಭೀರ ಆರೋಪ ಮಾಡ್ತಾ ಇದ್ದಾರೆ, ಅದು ಬಹಿರಂಗವಾಗಿ. ನಿಮ್ಮ ನಿಮ್ಮ ಪ್ರತಿಷ್ಠೆಗಳನ್ನ ಬಿಟ್ಟು ಶಾಸಕರನ್ನ ವಿಶ್ವಾಸಕ್ಕೆ ತೆಗೆದುಕೊಳ್ಬೇಕು, ಶಾಸಕರ ಬಹಿರಂಗ ಹೇಳಿಕೆಯನ್ನ ನೀಡದಂತೆ ನೋಡಿಕೊಳ್ಬೇಕು ಅಂತ ಸಲಹೆಯನ್ನ ನೀಡಿದ್ದಾರೆ. ಇನ್ನು ಸಚಿವರು ಮಾಧ್ಯಮಗಳ ಮುಂದೆ ಮಾತನಾಡೋದು ಸರಿಯಲ್ಲ ಅಂತ ಕೂಡ ಸಿಎಂ ಸಚಿವರಿಗೆ ಕಿವಿ ಹಿಂಡುವಂತಹ ಪ್ರಯತ್ನವನ್ನ ಮಾಡಿದ್ದಾರೆ. ಕ್ಯಾಬಿನೆಟ್ನಲ್ಲಿ ಸಚಿವ ಎಚ್.ಸಿ. ಮಹದೇವಪ್ಪ ಅವರು ಮಾತನಾಡಿರುವಂತಹ ಸಂದರ್ಭದಲ್ಲಿ ಇನ್ನು ಸಚಿವರಿಗೆ ಸಿಎಂ ಪಾಠವನ್ನ ಕೂಡ ಮಾಡಿದ್ದಾರೆ. ಶಾಸಕರು ಬಹಿರಂಗವಾಗಿ ಹೇಳಿಕೆಯನ್ನ ನೀಡದಂತೆ ನೋಡ್ಕೊಳ್ಳಿ, ಯಾರ್ಯಾರಿಗೆ ಏನೇನು ನಷ್ಟ ಇದೆ, ಕಷ್ಟ ಇದೆ, ಸಮಸ್ಯೆಗಳನ್ನ ಆಲಿಸಿ ಅವರ ಪತ್ರಗಳಿಗೆ ಸ್ಪಂದನೆಯನ್ನ ನೀಡಿ ಅಂತ ಸಿಎಂ ಎಲ್ಲಾ ಸಚಿವರಿಗೂ ಪಾಠ ಮಾಡಿದ್ದಾರೆ. ಎಲ್ಲಾ ಶಾಸಕರನ್ನ ವಿಶ್ವಾಸಕ್ಕೆ ತೆಗೆದುಕೊಂಡು ಕೆಲಸ ಮಾಡಿ ಅಂತ ಸಲಹೆಯನ್ನ ಕೂಡ ಕೊಟ್ಟಿದ್ದಾರೆ. ಸಚಿವರ ವಿರುದ್ಧ ಬಹಿರಂಗವಾಗಿ ಅಸಮಾಧಾನವನ್ನ ಹೊರಹಾಕಿದ್ರು ಶಾಸಕರು. ನಮ್ಮ ಸಚಿವರು ಮನವಿಯನ್ನ ಕೇಳ್ತಾ ಇಲ್ಲ, ನಮ್ಮ ಮನವಿಯನ್ನ ಆಲಿಸ್ತಾ ಇಲ್ಲ, ಕಷ್ಟಗಳನ್ನ ಕೇಳ್ತಾ ಇಲ್ಲ, ಸಮಸ್ಯೆಗಳನ್ನ ಆಲಿಸ್ತಾ ಇಲ್ಲ ಅಂತ ಬಹಿರಂಗವಾಗಿ ಹೇಳಿಕೆಯನ್ನ ನೀಡಿದ್ರು ಶಾಸಕರು. ಹೀಗಾಗಿ ಎಲ್ಲವನ್ನೂ ಆಲಿಸಿದಂತಹ ಸಿಎಂ ಸಿದ್ದರಾಮಯ್ಯ ಅವರು ನಿನ್ನೆ ನಡೆದಂತಹ ಕ್ಯಾಬಿನೆಟ್ ಸಭೆಯಲ್ಲಿ ಸಚಿವರಿಗೆ ಪಾಠವನ್ನ ಮಾಡಿದ್ದಾರೆ. ಪ್ರತಿಷ್ಠೆಗಳನ್ನ ಬಿಟ್ಟು ಎಲ್ಲಾ ಶಾಸಕರನ್ನ ವಿಶ್ವಾಸಕ್ಕೆ ತೆಗೆದುಕೊಳ್ಳಿ, ಒಟ್ಟಾಗಿ ಮುಂದೆ ಬನ್ನಿ, ಶಾಸಕರು ಬಹಿರಂಗವಾಗಿ ಹೇಳಿಕೆ ನೀಡದಂತೆ ನೋಡ್ಕೊಳ್ಳಿ ಅಂತ ಹೇಳಿದ್ದಾರೆ. ತಮ್ಮ ಮನವಿಯನ್ನ ಆಲಿಸ್ತಾ ಇಲ್ಲ, ಪತ್ರಗಳಿಗೆ ಪ್ರಾಮುಖ್ಯತೆ ಕೊಡ್ತಾ ಇಲ್ಲ ಅಂತ ಶಾಸಕರು ಸಚಿವರ ವಿರುದ್ಧ ಆರೋಪ ಮಾಡಿದ್ರು. ಸಚಿವರ ವಿರುದ್ಧ ಆರೋಪ ಮಾಡ್ತಾ ಇದ್ದಾರೆ ಅಂತ ಸಿಎಂ ಕೂಡ ಹೇಳಿದ್ದಾರೆ. ನಿಮ್ಮ ಪ್ರತಿಷ್ಠೆಗಳನ್ನ ಬಿಡಿ, ಶಾಸಕರನ್ನ ವಿಶ್ವಾಸಕ್ಕೆ ತೆಗೆದುಕೊಳ್ಳಿ, ಶಾಸಕರನ್ನ ವಿಶ್ವಾಸಕ್ಕೆ ತೆಗೆದುಕೊಂಡು ಒಟ್ಟಾಗಿ ಮುನ್ನುಗ್ಗಿ ಸರ್ಕಾರವನ್ನ ಮುನ್ನಡೆಸ್ಕೊಂಡು ಹೋಗುವಂತಹ ಕೆಲಸ ನಾವು ಮಾಡಬೇಕಾಗಿದೆ. ಒಟ್ಟಾಗಿ ನಿಂತ್ಕೊಳ್ಳಿ, ಶಾಸಕರನ್ನ ವಿಶ್ವಾಸಕ್ಕೆ ತೆಗೆದುಕೊಳ್ಳಿ. ಜೊತೆಗೆ ಶಾಸಕರು ಬಹಿರಂಗವಾಗಿ ಹೇಳಿಕೆ ನೀಡದಂತೆ ನೋಡ್ಕೊಳ್ಬೇಕು, ಅದು ನಿಮ್ಮ ಜವಾಬ್ದಾರಿ ಅಂತ ಸಚಿವರಿಗೆ ಸಿಎಂ ಖಡಕ್ಕಾದಂತಹ ಎಚ್ಚರಿಕೆಯನ್ನ ಕೂಡ ಕೊಟ್ಟಿದ್ದಾರೆ. ಸಚಿವರು ಕೂಡ ಮಾಧ್ಯಮಗಳ ಮುಂದೆ ಮಾತನಾಡೋದು ಬೇಡ ಅಂತ ಸಿಎಂ ಹೇಳಿರುವಂತಹದ್ದು. ನಿನ್ನೆ ಕ್ಯಾಬಿನೆಟ್ ಸಭೆಯಲ್ಲಿ ಸಚಿವರಿಗೆ ಸಿಎಂ ಈ ರೀತಿಯಾದಂತಹ ಒಂದು ಪಾಠವನ್ನ ಮಾಡಿದ್ದಾರೆ.